ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಹಾಗೂ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಂತಹ ಡೌನ್ ಫಾಲ್ ಏನಿದೆ ಅದರ ಹಿಂದಿನ ಕಾರಣಗಳೇನಿರ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಬಹುಶಃ ಈಗಾಗಲೇ ನೀವು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿರ್ಬೋದು. ಇನ್ ಕೇಸ್ ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋದಲ್ಲಿ ನಾವು ಅದರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಮೊದಲಿಗೆ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ಇನ್ನೂರ ಏಳು ಪಾಯಿಂಟ್ಸ್ ಅಥವಾ zero point eight six percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಆಕ್ಚುಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನುವಂತ ಹೋಪ್ಸ್ ಇತ್ತು. ಕಾರಣ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ತುಂಬಾ ಚೆನ್ನಾಗಿ ಟ್ರೇಡ್ ಆಗ್ತಾ ಇತ್ತು. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ಚೆನ್ನಾಗಿ ಟ್ರೇಡ್ ಆಗ್ತಾ ಇತ್ತು. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದೇನೋ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಆ ಎಕ್ಸ್ಪೆಕ್ಟೇಷನ್ ನಿಜ ಆಗ್ಲಿಲ್ಲ. ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು, ಆನಂತರ ಡೌನ್ ಆಯ್ತು ನೋಡ್ಬೋದು ಮಾರ್ಕೆಟ್. ಎಸ್ಪೆಷಲಿ ಇವತ್ತಿನ ಲೋ ಇಂದ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ನೂರ ತೊಂಬತ್ತು ಪಾಯಿಂಟ್ಸ್ ರಿಕವರ್ ಆಗಿದೆ. ಇನ್ ಕೇಸ್ ನಾವು ಇವತ್ತಿನ ಲೋ ನೋಡಿದ್ರೆ ನೋಡಬಹುದು, ಎಂಟುನೂರ ನಲವತ್ತೇಳು ಕ್ಲೋಸಿಂಗ್ ಕಂಡು ಬಂದಿರೋದು ಇಪ್ಪತ್ನಾಲ್ಕು ಸಾವಿರದ ಮೂವತ್ತೊಂಬತ್ತಕ್ಕೆ, ಅಂದ್ರೆ ಆಲ್ಮೋಸ್ಟ್ ನೂರ ತೊಂಬತ್ತು ಪಾಯಿಂಟ್ಸ್ ರಿಕವರ್ ಆಗಿದೆ. ಹಾಗಾಗಿ ನಮಗೆ ಜಸ್ಟ್ ಇನ್ನೂರ ಏಳು ಪಾಯಿಂಟ್ಸ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ ಕೇಸ್ ಆ ನೂರ ಎಂಬತ್ತು ಪಾಯಿಂಟ್ಸ್ ಡೌನ್ ಇದ್ದಿದ್ರೆ ಫೋರ್ ಹಂಡ್ರೆಡ್ ಪಾಯಿಂಟ್ಸ್ ಆಗ್ತಾ ಇತ್ತು. ಈ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲಿ ನೋಡಬಹುದು, ಐನೂರ ಎಂಬತ್ತೆಂಟು ಪಾಯಿಂಟ್ಸ್ ಅಥವಾ zero point seven four percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ಅಷ್ಟೇ ಲೋ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, more than four hundred points recover ಆಗಿದೆ. ಹಾಗಾಗಿ just zero point seven four percent down fall ಕಾಣ್ತಾ ಇದೆ. ಇಲ್ಲಾಂದ್ರೆ ಮೋರ್ ದನ್ ಒನ್ ಪರ್ಸೆಂಟ್ ಅಥವಾ ನಿಯರ್ಲಿ ಒಂದೂವರೆ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಇರ್ತಾ ಇತ್ತು. ಹಾಗೆ ಇವತ್ತಿನ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ನಲ್ಲಿ ನೋಡಬಹುದು, ನಿಯರ್ಲಿ ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಇದೆ. ನಿಫ್ಟಿ ಫಿಫ್ಟಿಯಲ್ಲಿ ಅಂತ ದೊಡ್ಡ ಡೌನ್ ಫಾಲ್ ಬಂದಿಲ್ಲ ಅಂದ್ರೂ ಕೂಡ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ಖಂಡಿತ ಒಳ್ಳೆ ಕರೆಕ್ಷನ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಿಫ್ಟಿ ಹಂಡ್ರೆಡ್ ಅಲ್ಲಿ one point one two percent down ಇದೆ. Nifty two hundred one point three six percent down ಇದೆ. Nifty five hundred one point five percent down ಇದೆ. ಅಂದ್ರೆ ಮೋರ್ ದನ್ ಒನ್ ಪರ್ಸೆಂಟ್ ಹಾಗೂ ಒಂದೂವರೆ ಪರ್ಸೆಂಟ್ ವರೆಗೂ ಕೂಡ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಅಲ್ಲಿ ಇವತ್ತು ಜಾಸ್ತಿನೇ ಡೌನ್ ಫಾಲ್ ಬಂದಿದೆ ಅಂತಾನೆ ಹೇಳ್ಬೋದು. ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ ನೋಡಬಹುದು, two point four three percent down ಇದೆ. Mid cap hundred two point five five percent down ಇದೆ. Mid cap one fifty two point four seven percent down ಇದೆ. ಅಂದ್ರೆ ಎರಡೂವರೆ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಮಿಡ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ನಿಫ್ಟಿ ಸ್ಮಾಲ್ ಕ್ಯಾಪ್ ಅಲ್ಲಿ ನೋಡಬಹುದು, small cap hundred two point four five percent down ಇದೆ. Small cap fifty two point three seven percent down ಇದೆ. Small cap two fifty two point four six percent down ಇದೆ. ಇಲ್ಲೂ ಕೂಡ ಕಡಿಮೆ ಏನಿಲ್ಲ, ನಿಯರ್ಲಿ ಎರಡೂವರೆ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಸ್ಮಾಲ್ ಕ್ಯಾಪ್ ಅಲ್ಲೂ ಕೂಡ. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಮೋರ್ ದೆನ್ ಎರಡೂವರೆ ಪರ್ಸೆಂಟ್ ಡೌನ್ ಇದೆ. Two point six eight percent down ಅಲ್ಲಿ ಮೈಕ್ರೋ ಕ್ಯಾಪ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂದ್ರೆ ಸ್ಮಾಲ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಅಲ್ಲಿ ಇವತ್ತು ದೊಡ್ಡ ಮಟ್ಟದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಎರಡೂವರೆ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಇದೆ ಸ್ಮಾಲ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಅಲ್ಲಿ. ಇನ್ನು ನಾವು ನಿಫ್ಟಿ ಫಿಫ್ಟಿ ಕಂಪೇರ್ ಮಾಡಿದ್ರೆ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಇಲ್ಲ. But small cap mid cap ಕಡೆ ನೋಡಿದ್ರೆ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, ನಿಯರ್ಲಿ ಒನ್ ಪರ್ಸೆಂಟ್ ಡೌನ್ ಇದೆ. Financial services one percent down ಇದೆ. ಹೆವಿವೇಟ್ ಸೆಕ್ಟರ್ ಒನ್ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಅನ್ನ ಕಂಡಿದೆ. ಇನ್ನು Auto one point six seven percent down ಇದೆ. F M C G more than half percent down ಇದೆ. ಹಾಗೆ I T ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point seven two percent positive performance ಅನ್ನು ಕೊಟ್ಟಿದೆ. Media more than three percent down ಆಗಿದೆ. Metal more than two percent down ಆಗಿದೆ. Pharma more than two percent down ಆಗಿದೆ. Banks, P S U banks especially, ಅಲ್ಲೂ ಕೂಡ two point two four percent down ಇದೆ. Private banks one point two eight percent down ಆಗಿದೆ. ರಿಯಾಲ್ಟಿ ನಿಯರ್ಲಿ ಮೂರು ಪರ್ಸೆಂಟ್ ಡೌನ್ ಆಗಿದೆ. Health care two point four two percent down ಆಗಿದೆ. Consumer durables one point eight five percent down ಆಗಿದೆ. Oil and gas one point four three percent down ಆಗಿದೆ. ಅಂದ್ರೆ ಇವತ್ತು ಔಟ್ ಪರ್ಫಾರ್ಮ್ ಮಾಡಿದ್ದು ಅಂತಂದ್ರೆ I T sector. I T sector ಭರ್ಜರಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಇವತ್ತು. ಯಾಕಂದ್ರೆ ಬೇರೆಲ್ಲ ಸೆಕ್ಟರ್ಸ್ ಒಂದೂವರೆ, ಎರಡು, ಎರಡೂವರೆ ಪರ್ಸೆಂಟ್ ವರೆಗೂ ಡೌನ್ ಆದಾಗ zero point seven two percent positive performance ಬರುತ್ತೆ ಅಂದ್ರೆ ಖಂಡಿತ ಅದು ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ. I T sector ಇವತ್ತು ಔಟ್ ಪರ್ಫಾರ್ಮ್ ಮಾಡ್ತು. ಬೇರೆಲ್ಲ ಸೆಕ್ಟರ್ಸ್ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ, ಎಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ. ಅದರಲ್ಲೂ F M C G zero point six two percent down ಆಗಿದೆ, ಅದೇ ಕಡಿಮೆ. ಇನ್ನೆಲ್ಲನೂ ಕೂಡ more than one percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಎರಡು, ಎರಡೂವರೆ, ಮೂರು ಪರ್ಸೆಂಟ್ ವರೆಗೂ ಕೂಡ ಡೌನ್ ಆಗಿದ್ದಾವೆ ಇವತ್ತು ಸೆಕ್ಟೋರಲ್ ಇಂಡೈಸಸ್ಗಳು. ಹಾಗಾದ್ರೆ ಈ ರೀತಿಯ ಡೌನ್ ಫಾಲ್ ಬರ್ಲಿಕ್ಕೆ ಏನಾದರೂ ಸ್ಪೆಷಲ್ ಕಾರಣ ಇದೆಯಾ? ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ ಅದನ್ನ ನೋಡೋಣ ಒಂದ್ಸಲ. ಗ್ಲೋಬಲ್ ಮಾರ್ಕೆಟ್ಸ್ ಗಳ ಪರ್ಫಾರ್ಮೆನ್ಸ್ ನೋಡಿದ್ರೆ ಯುರೋಪಿಯನ್ ಮಾರ್ಕೆಟ್ಸ್ ನೋಡಬಹುದು, ಪಾಸಿಟಿವ್ ಅಲ್ಲೇ ಇದೆ. Zero point six nine percent, zero point seven two percent, one percent, half percent, zero point three two percent ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಏಷ್ಯನ್ ಮಾರ್ಕೆಟ್ಗಳಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಕೆಲವೇ ಕೆಲವು ಇಂಡೈಸಸ್ ಮಾತ್ರ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ, ಇನ್ನೆಲ್ಲವೂ ಕೂಡ ಪಾಸಿಟಿವ್ ಅಲ್ಲೇ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಗ್ಲೋಬಲ್ ಕ್ಯೂಸ್ ಚೆನ್ನಾಗಿದ್ರು, ಗ್ಲೋಬಲ್ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ರು ಕೂಡ ನಮ್ಮ ಮಾರ್ಕೆಟ್ ಮಾತ್ರ ಯಾಕೆ ಡೌನ್ ಆಯ್ತು? ಆ ವಿಚಾರಕ್ಕೆ ನಾವು ಬರುತ್ತದೆ. ಅದಕ್ಕೆ ಪ್ರಮುಖ ಕಾರಣ ಇಂಡಿಯಾ ಅಂಡ್ ಪಾಕಿಸ್ತಾನದ ನಡುವಿನ ಟೆನ್ಷನ್ಸ್. ಬಹುಶಃ ನೀವೀಗಾಗಲೇ ನೋಡಿರ್ಬೋದು, ನಿನ್ನೆ ಇದ್ರ ಬಗ್ಗೆ ನಾನು ಸಪರೇಟ್ ವಿಡಿಯೋ ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ, ಏನೆಲ್ಲ ಆಗ್ಬೋದು, ಏನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇದೆ. ಹಾಗೆ ಇನ್ ಕೇಸ್ ಇಲ್ಲಿ ಟೆನ್ಷನ್ಸ್ ಜಾಸ್ತಿ ಆಗಿ ಅಥವಾ ಯುದ್ಧ ಆಗಿ ಮಾರ್ಕೆಟ್ ಡೌನ್ ಆದ್ರೆ ಆಸ್ ಎ ಇನ್ವೆಸ್ಟರ್ಸ್ ನಾವೇನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಒಂದಷ್ಟು ವಿಚಾರವನ್ನ ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ನಿನ್ನೆ ಹಲವು ಡೆವಲಪ್ಮೆಂಟ್ಸ್ ಆಗಿದೆ. ಜೊತೆಗೆ ಮಾರ್ನಿಂಗ್ ಕೆಲವು ಸುದ್ದಿಗಳು ಬಂದವು ಬಾರ್ಡರ್ ಇಂದ, ಅದು ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಗೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಮಾರ್ಕೆಟ್ ಓಪನ್ ಆದ ನಂತರ ಕೆಲವು ಸುದ್ದಿಗಳು ಬಂದು ಆ ಸುದ್ದಿಗಳು ಒಂದಷ್ಟು ಪ್ರೆಷರ್ ಅನ್ನ ನಮ್ಮ ಮಾರ್ಕೆಟ್ ಅಲ್ಲಿ ಇಟ್ಟಿದ್ದಾವೆ. ಅದೇನು ಅಂತಂದ್ರೆ ನೋಡ್ಬೋದು, reports of retaliatory action by the Indian Army against Pakistani firing on Indian post in Jammu and Kashmir on Thursday night. ನಿನ್ನೆ ನೈಟ್ ಇಂಡಿಯನ್ ಪೋಸ್ಟ್ ನ ಮೇಲೆ ಪಾಕಿಸ್ತಾನಿ ಆರ್ಮಿ ಫೈರಿಂಗ್ ಮಾಡಿದೆ, ಅಂದ್ರೆ ಸ್ವಲ್ಪ ಮಟ್ಟಿಗೆ ಅಟ್ಯಾಕ್ ಅನ್ನ ಮಾಡಿದೆ. ಇದಕ್ಕೆ ರಿಟಾಲಿಯೇಟರಿ ಆಗಿ ಇಂಡಿಯನ್ ಆರ್ಮಿ ಕೂಡ ಉತ್ತರವನ್ನ ಕೊಟ್ಟಿದೆ ಅನ್ನುವಂತ ಸುದ್ದಿ ಬಂತು. ಈ ಸುದ್ದಿಗಳೇನಿರುತ್ತೆ ಖಂಡಿತ ಅದು ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಇಮಿಡಿಯೇಟ್ಲಿ ಕ್ರಿಯೇಟ್ ಮಾಡೇ ಮಾಡುತ್ತೆ. ಹಾಗೆ ಎಲ್ ಓ ಸಿ ನಲ್ಲಿ ಫೈರಿಂಗ್ ಏನು ಯಾವಾಗ್ಲೂ ವರ್ಷಕ್ಕೊಂದ್ಸಲನ ಎರಡು ವರ್ಷಕ್ಕೊಂದ್ಸಲ ನಡೆಯುವಂತದ್ದಲ್ಲ. ಆಗಾಗ ಪಾಕಿಸ್ತಾನಿ ಸೈನಿಕರು ಈ ಕಿರಿಕನ್ನ ಮಾಡ್ತಾ ಇರ್ತಾರೆ. ಎಸ್ಪೆಷಲಿ ಅವರು ಗಡಿ ನುಸುಳೋಕೆ ಸಪೋರ್ಟ್ ಮಾಡಕ್ಕೆ ಈ ರೀತಿಯ ಫೈರಿಂಗ್ ಅನ್ನ ಮಾಡ್ತಾ ಇರ್ತಾರೆ ಇಂಡಿಯನ್ ಆರ್ಮಿ ಪೋಸ್ಟ್ ಗಳ ಮೇಲೆ. ಇವರು ಕೂಡ ಅದಕ್ಕೆ ರಿಯಾಕ್ಷನ್ ಮಾಡ್ತಾ ಇರ್ತಾರೆ. ಇದೆಲ್ಲವೂ ಕೂಡ ಆಗಾಗ ನಡೀತಿರುವಂತದ್ದೇ. ಆದ್ರೆ ಈಗಿನ ಸಂದರ್ಭದಲ್ಲಿ ಕರೆಂಟ್ ಸಿಚುಯೇಷನ್ ಅಲ್ಲಿ ಇದು ಖಂಡಿತ ಇಂಪ್ಯಾಕ್ಟ್ ಅನ್ನ ಜಾಸ್ತಿ ಕ್ರಿಯೇಟ್ ಮಾಡುತ್ತೆ.
ಯಾಕೆಂತಂದ್ರೆ ಎರಡು ದೇಶಗಳ ನಡುವೆ ಟೆನ್ಷನ್ಸ್ ಜಾಸ್ತಿ ಆಗಿದೆ ಪಹಲ್ಗಾಮ್ ಅಟ್ಯಾಕ್ ನ ನಂತರ. ಹಾಗಾಗಿ ಯುದ್ಧ ಶುರುವಾಗುತ್ತೇನೋ ಅನ್ನುವಂತ ಪರಿಸ್ಥಿತಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯ ಸುದ್ದಿಗಳು ಅಬ್ವಿಯಸ್ಲಿ ಮಾರ್ಕೆಟ್ ನ ಮೇಲೆ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತವೆ. ಹಾಗೆ ಭಾರತ ಯಾವತ್ತು ಮುಗಿಬಿದ್ದು ಆಕ್ರಮಣವನ್ನ ಮಾಡೋದಿಲ್ಲ, ಆದ್ರೆ ನಮ್ಮ ಮೇಲೆ ಆಕ್ರಮಣ ಮಾಡಿದ್ರೆ ಕೈ ಕಟ್ಟಿ ಅಂತೂ ಕೂರೋದಿಲ್ಲ. ಅದಕ್ಕಾಗಿನೇ ಇವರು ಇಂಡೈರೆಕ್ಟ್ಲಿ ಟೆರರಿಸ್ಟ್ ಗಳನ್ನ ಬಳಸ್ಕೊಂಡು ಮೊನ್ನೆ ಮಾಡಿದಂತ ಕೃತ್ಯಗಳನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಇದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಹುಡುಕ್ಬೇಕಾಗಿದೆ. ಈ ಸುದ್ದಿಗಳೇನಿತ್ತು ಇದು ಇವತ್ತು ಮಾರ್ಕೆಟ್ ನ ಮೂಡ್ ನ ಚೇಂಜ್ ಮಾಡ್ತು ಅಂತಾನೆ ಹೇಳ್ಬೋದು. ಇನ್ ಕೇಸ್ ಆ ಸುದ್ದಿಗಳೇನು ಇಲ್ಲ ಅಂದಿದ್ರೆ ಅಥವಾ ಮೊನ್ನೆ ನಡೆದಂತ ಅಟ್ಯಾಕ್ ಆಗೇ ಇಲ್ಲ ಅಂತಂದಿದ್ರೆ ಬಹುಶಃ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ರ್ಯಾಲಿಯನ್ನ ಎಕ್ಸ್ಪೆಕ್ಟ್ ಮಾಡಬಹುದಾಗಿತ್ತು. ಯಾಕಂದ್ರೆ ಗ್ಲೋಬಲ್ ಕ್ಯೂಸ್ ತುಂಬಾನೇ ಚೆನ್ನಾಗಿತ್ತು, ಹಾಗಾಗಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡಬಹುದಿತ್ತು. ಆದ್ರೆ ಈ ರಿಪೋರ್ಟ್ಸ್ ಏನಿತ್ತು ಇದು ಒಂದಷ್ಟು ನೆಗೆಟಿವಿಟಿಯನ್ನ ತಂತು. ಹಾಗೆ ಇದೊಂದೇ ಕಾರಣ ಅಂತ ಏನಲ್ಲ, ಇನ್ನು ಹಲವಾರು ಕಾರಣಗಳಿರಬಹುದು. ಬಟ್ ಮೇಜರ್ ಆಗಿ ಕಂಡು ಬಂದ ಅಂತ ಕಾರಣ ಅಂತಂದ್ರೆ ಇದೊಂದೇ. ಅದನ್ನ ಬಿಟ್ರೆ ಬೇರೆ ಕಾರಣಗಳನ್ನ ನಾವಿಲ್ಲೇ ನೋಡಬಹುದು. ಕೆಲವೊಂದು ಕಂಪನಿಗಳ ಅರ್ನಿಂಗ್ಸ್ ಅಲ್ಲಿ ವೇರಿಯೇಷನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಖಂಡಿತ ಒಂದಷ್ಟು ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ ಕ್ಯೂ ಟೂ ನಲ್ಲಿ, ಸಾರಿ ಕ್ಯೂ ಫೋರ್ ಅಲ್ಲಿ. ಒಂದಷ್ಟು ಕಂಪನೀಸ್ ಎಕ್ಸ್ಪೆಕ್ಟೇಷನ್ ಗೆ ತಕ್ಕಂತ ನಂಬರ್ಸ್ ಅನ್ನ ಕೊಡ್ತಾ ಇಲ್ಲ. ನಂತರ ಇತ್ತೀಚಿನ ರ್ಯಾಲಿ ಏನಿತ್ತು, ಆ ರ್ಯಾಲಿಯನ್ನ ನೋಡಿದ್ಮೇಲೆ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ ಮಾರ್ಕೆಟ್ ಅಲ್ಲಿ ಕಾಮನ್ ಆಗಿ. ಅದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಮಾಡಿರ್ಬೋದು. ಹಾಗೆ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಇವತ್ತು ಸ್ವಲ್ಪ ಪ್ರೆಷರ್ ನೋಡ್ಲಿಕ್ಕೆ ಸಿಕ್ತು, ನಿಯರ್ಲಿ ಒನ್ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಕಂಡು ಬಂದು ಇವುಗಳು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿರ್ತವೆ ಮಾರ್ಕೆಟ್ ನ ಡೌನ್ ಫಾಲ್ ಗೆ. ಬಟ್ ಇವೆಲ್ಲನೂ ಕೂಡ ನಾರ್ಮಲ್ ಆಗಿ ಕಂಡು ಬರುವಂತವು, ಯಾವಾಗ್ಲೂ ಬರ್ತಾ ಇರುವಂತವು ಆಗಾಗ. ಬಟ್ ಈ ಸುದ್ದಿ ಏನಿತ್ತು, ಬಾರ್ಡರ್ ಟೆನ್ಷನ್ಸ್ ರೈಸ್ ಆಗ್ತಿರುವಂತದ್ದು, ಅದು ಖಂಡಿತ ಒಳ್ಳೆ ಮೆಸೇಜ್ ಅನ್ನ ಕೊಡ್ತಾ ಇಲ್ಲ. But as of now situation ನೋಡಿದ್ರೆ ನಮ್ಮ ಸರ್ಕಾರ ಹಿಂದು ಮುಂದೆ ನೋಡ್ದೇನೆ ಡಿಸಿಷನ್ ತಗೊಳ್ತಿಲ್ಲ, ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡೆ ಡಿಸಿಷನ್ ತಗೊಳ್ಳುವಂತ ನಿರ್ಧಾರವನ್ನ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಹಾಗಾಗಿನೇ ಡಿಸಿಷನ್ಸ್ ಒಂದಷ್ಟು ತಡ ಆಗುತ್ತೆ. ಬಟ್ ಇದಕ್ಕೆ ಉತ್ತರ ಅಂತೂ ಕೊಡೋ ತಾಕತ್ತು ನಮ್ಮ ಸೈನಿಕರಲ್ಲಿದೆ, ಕೊಡ್ಲೇಬೇಕು ಕೂಡ. ಅಂತಹ ಹೀನ ಕೃತ್ಯವನ್ನ ಉಗ್ರಗಾಮಿಗಳು ಮಾಡಿರುವಂತದ್ದು. ಇವತ್ತಿನ ಈ ಡೌನ್ ಫಾಲ್ ಗೆ ಮೇಜರ್ ಕಾರಣ ಅಂತಂದ್ರೆ ಇದೇ ಆಗಿತ್ತು. ಇನ್ನು ಈ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಿನ್ನೆ ಈಗಾಗಲೇ ವಿಡಿಯೋನ ಕವರ್ ಮಾಡಿದ್ದೆ. ಆಸ್ ಎ ಇನ್ವೆಸ್ಟರ್ಸ್, ಅದರಲ್ಲೂ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಆಗಿರುವಂತವ್ರು ಹೋಲ್ಡ್ ಮಾಡೋದಕ್ಕೆ ಪ್ರಿಫರ್ ಮಾಡಬೇಕು. ಜೊತೆಗೆ ಇನ್ ಕೇಸ್ ಮಾರ್ಕೆಟ್ ಕರೆಕ್ಷನ್ ಆಗಿ ಒಳ್ಳೊಳ್ಳೆ ಸ್ಟಾಕ್ಗಳು ಡಿಸ್ಕೌಂಟ್ ಅಲ್ಲಿ ಸಿಕ್ಕಿವೆ ಅಂತಂದ್ರೆ ಅದು ಆಸ್ ಎ ಅಪಾರ್ಚುನಿಟಿ ಆಗಿ ಬಳಸ್ಕೊಂಡ್ರೆ ಇನ್ನೂ ಒಂದಷ್ಟು ಲಾಭವನ್ನು ಹೆಚ್ಚಿಸಿಕೊಳ್ಳುವಂತ ಅವಕಾಶ ಇರುತ್ತೆ. ಆ ನಿಟ್ಟಿನಲ್ಲೂ ಕೂಡ ನಾವು ಪ್ರಯತ್ನವನ್ನ ಮಾಡಬೇಕು. ಖಂಡಿತ ಮಾರ್ಕೆಟ್ ಒಂದಿನನೋ ಎರಡು ದಿನನೋ ಒಂದ್ ವಾರನೋ ಡೌನ್ ಆಯ್ತು ಅಂತ ಕಾರಣಕ್ಕೆ ನಾವು ಎಕ್ಸಿಟ್ ಆಗೋದಾದ್ರೆ ಮಾರ್ಕೆಟ್ ಅಲ್ಲಿ ಖಂಡಿತ ನಾವು ಏನನ್ನು ಗಳಿಸೋಕ್ಕಾಗೋದಿಲ್ಲ. ಎಂಟ್ರಿ ಎಕ್ಸಿಟ್ ಎಂಟ್ರಿ ಎಕ್ಸಿಟ್ ಮಾಡ್ತಾನೆ ಇರ್ಬೇಕಾಗತ್ತೆ, ಲಾಸ್ ಮಾಡ್ಕೊಳ್ತಾನೆ ಇರ್ಬೇಕಾಗತ್ತೆ. ಯಾಕಂದ್ರೆ entry exit exit entry exit ಮಾಡ್ತಾ ಇದ್ರೆ ಲಾಭ ಅಂತೂ ಆಗೋದಿಲ್ಲ, ಖಂಡಿತ ನಷ್ಟನೇ ಆಗೋದು. ಹಾಗಾಗಿ ನಷ್ಟ ಮಾಡ್ಕೊಳ್ಬೇಕಾಗತ್ತೆ. ಅದನ್ನ ಬಿಟ್ಟು ಫಂಡಮೆಂಟಲ್ಸ್ ಚೆನ್ನಾಗಿರುವಂತ ಕಡೆ ಇನ್ವೆಸ್ಟ್ ಮಾಡಿ ಇನ್ವೆಸ್ಟೆಡ್ ಆಗಿರೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಬ್ಯಾಡ್ ಟೈಮ್ ಸಂದರ್ಭದಲ್ಲಿ ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡೋದು ಕೂಡ ಒಳ್ಳೆ ಸ್ಟ್ರಾಟಜಿ ಆಗುತ್ತೆ. ಜೊತೆಗೆ ಅದು ಒಳ್ಳೆ ರಿಟರ್ನ್ಸ್ ಅನ್ನು ಕೊಡ್ಲಿಕ್ಕೆ ಕಾರಣ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನ ಮಾಡಬೇಕು ಯಾವಾಗ್ಲೂ ಸಹ. ನೋಡೋಣ ಇನ್ನು ಏನೆಲ್ಲ ಅಪ್ಡೇಟ್ಗಳು ಬರ್ತವೆ, ಮಾರ್ಕೆಟ್ ಹೇಗೆ ರಿಯಾಕ್ಟ್ ಮಾಡುತ್ತೆ ಸೋಮವಾರ ಅಂತ. ಆಸ್ ಆಫ್ now ಎರಡು ದಿನ ರಜೆ ಸಿಗೋದ್ರಿಂದ ಸಾಕಷ್ಟು ಸುದ್ದಿಗಳು ಎರಡು ದಿನದಲ್ಲಿ ಬಂದೇ ಬರುತ್ತೆ. ಇಮಿಡಿಯೇಟ್ಲಿ ಅದಕ್ಕೆ ತಕ್ಕಂತೆ ಸೋಮವಾರ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗಬಹುದು. ಇವತ್ತಿನ ಡೌನ್ ಫಾಲ್ ಗೆ ಮೇಜರ್ ಕಾರಣ ಅಂದ್ರೆ ಅದೇ, ಇನ್ನುಳಿದವು ಸಣ್ಣ ಪುಟ್ಟ ಕಾರಣಗಳಾಗಿದ್ದು.
ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.